ಇದು ಏನಾಗತ್ತೆ ಅಂದ್ರೆ, ಡೇ ಬೈ ಡೇ ವಾಸ್ತು ನಂಬುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಪರ್ಸೆಂಟೇಜು ನಾನೀಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ವಾಸ್ತು ಹೇಳುವಾಗ ಒಂದು ನೂರಕ್ಕೆ ಒಂದು ಎರಡು ಜನ ಮೂರು ಜನ ವಾಸ್ತು ನಂಬ್ತಾ ಇದ್ದಾರೆ, ಅಥವಾ ಬರೇ ಹಿಂದೂಗಳು ವಾಸ್ತು ನಂಬ್ತಾ ಇದ್ರು ಅನ್ನೋದು ಈಗ ಕ್ಯಾಸ್ಟ್, ಕ್ರೀಡ್, ಕಮ್ಯುನಿಟಿ ಅಂತ ವಾಸ್ತು ಅಲ್ಲಿ ಏನೂ ಬರ್ತಾ ಇಲ್ಲ. ಈ ಬ್ಲಡ್ ಹೇಗೆ common for A positive, B positive ಅಂತ ಕಾಮನ್ನು, ಹಾಗೆ ಎಲ್ಲ ಕಮ್ಯುನಿಟಿಯಲ್ಲೂ ವಾಸ್ತು ನಂಬುವಂಥದ್ದು ಒಂದು ಬರ್ತಾ ಇದೆ. ಆದ್ರೆ ಈ ವಾಸ್ತು ಅವಶ್ಯಕತೆನ ಅಂತ ಕೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನು ಒಂದು ಸೈಟನ್ನ ಹುಡುಕುವಾಗ east facing site, north facing site. East facing site ಆದ್ರೆ ಜಾಸ್ತಿ ರೇಟು, ನಾರ್ತ್ ಫೇಸಿಂಗ್ Site ಆದ್ರೆ ಜಾಸ್ತಿ ರೇಟು, ಸೌತ್ ಫೇಸಿಂಗ್ Site ಆದ್ರೆ ಕಮ್ಮಿ ರೇಟು, ವೆಸ್ಟ್ ಫೇಸಿಂಗ್ ಆದ್ರೆ ಕಮ್ಮಿ ರೇಟು. ಹೀಗೆ ಒಂದು ಅವಶ್ಯಕತೆಗಳ ಮೇಲೆ ಹೋಗೋದಕ್ಕಿಂತ ಜಾಸ್ತಿ ವಾಸ್ತುವಿನ ಮೇಲೆ ಹೋಗಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಆದ್ರೆ ಅದು ನಿಜವಾಗೂ ಅದರಲ್ಲೊಂದು ಅರ್ಥ ಇದೆ. ಏನ್ ಅರ್ಥ ಇದೆಯಪ್ಪ ಅಂದ್ರೆ ನೋಡಿ, ಜಾತಕ ಅನ್ನೋದು ಒಬ್ಬ ಮನುಷ್ಯನಿಗೆ ಒಂದು ಜಾತಕ, ಅದು ಕೂಡ ಅವನು ನಾರ್ಮಲ್ ಡೆಲಿವರಿ ಆಗಿದ್ರೆ, ಅದು ಕೂಡ ಅವರ ತಾಯಿ ತಂದೆ ಆ ಡೇಟ್ ಆಫ್ ಬರ್ತ್ ಅನ್ನ ಸರಿಯಾದ ರೀತಿಯಲ್ಲಿ ರಿಜಿಸ್ಟರ್ ಮಾಡಿ ಅದನ್ನೇನಾರ ಒಂದು ಕಂಪ್ಯೂಟರ್ ಜಾತಕನೋ ಇಲ್ಲ ಒಳ್ಳೆ ಪುರೋಹಿತರ ಹತ್ರ ಹೋಗಿ ಕೊಟ್ಟು ಆ ಡೇಟು ಆ ಟೈಮು ಎಲ್ಲ ಬರ್ಸ್ ಹಾಕಿದ್ರೆ ಅವರಿಗೊಂದು ಜಾತಕ ಅಂತ ಉತ್ಪತ್ತಿ ಆಗತ್ತೆ. ಇರ್ಲಿ, ಇಪ್ಪತ್ತೇಳು ನಕ್ಷತ್ರ ಹನ್ನೆರಡು ರಾಶಿ ಇದೆ, ಒಬ್ಬೊಬ್ಬರಿಗೆ ಒಂದೊಂದು ಜಾತಕ ಅಂತ ಬರತ್ತೆ. ಆದ್ರೆ ಇನ್ನೊಬ್ಬ ಮನುಷ್ಯ ಇದ್ದಾನೆ, ಅವನು ಯಾವಾಗ್ಲೂ ದೇವಸ್ಥಾನಕ್ಕೆ ಹೋಗೋ ಅಭ್ಯಾಸ ಅವನಿಗೆ, ಯಾವತ್ತು ದೇವ್ರ ಪೂಜೆ ಮಾಡೋ ಅಭ್ಯಾಸ, ಯಾವತ್ತು ದಾನ ಮಾಡೋ ಅಭ್ಯಾಸ, ಈ ಎಲ್ಲ ಒಳ್ಳೆ ಗುಣಗಳಿಂದ ಅದೆಲ್ಲ ಅವನ ಕರ್ಮ ಥಿಯರಿ ಅಂತ ಅದೊಂದಿದೆ, ಅದಕ್ಕೆ ಆಡ್ ಆಗತ್ತೆ ಇದು. ಆದ್ರೆ ಈ ವಾಸ್ತುಗೆ ಮಾತ್ರ ಒಂದು ವಿಶೇಷತೆ ಇದೆ. ಒಂದು ಮನೆ ಕಟ್ಟಿದ ತಕ್ಷಣ ಇಡೀ ಕುಟುಂಬಕ್ಕೆ ಅದು ಬೇರಿಂಗ್ ಆಗಿ ಬಿಡುತ್ತೆ. ನಾವು ಮಾತಾಡೋಕ್ ಬಹಳ ಚೆನ್ನಾಗಿ ಮಾತಾಡ್ತೀವಿ, ವೆಂಕಟೇಶಪ್ಪ ಮನೆ ಕಟ್ದ, ಅದಾದ್ಮೇಲೆ ಬಹಳ ಉದ್ಧಾರ ಆದ, ತಿಮ್ಮೇಶ್ ಮನೆ ಕಟ್ದ ಗುರು ಏನಿರ್ಲಿಲ್ಲ ಮೊದ್ಲು ಕೋಟ್ಯಾಧಿಪತಿ ಆದ, ಇನ್ನೊಬ್ಬ ರಾಜಣ್ಣ ಅಂತ ಮನೆ ಕಟ್ದ, ಯಾಕೋ ಮನೆ ಕಟ್ಟದ ಮೇಲೆ ಆ ಮನೆ ವಾಸ ಮಾಡಕ್ಕೆ ಆಗ್ಲಿಲ್ಲ ಅವನಿಗೆ, ಬಿಟ್ಟೋದ ಅಂತ ಅಂದಾಗ ನಿಮ್ಗೆ ನಿಮ್ಗೆ ಪ್ರಶ್ನೆಗೆ ಉತ್ತರ, ಉತ್ತರಕ್ಕೆ ಪ್ರಶ್ನೆ ಸಿಕ್ಕತ್ತೆ. ಸೊ ವಾಸ್ತುವಿಂದ ಏನೋ ಒಂದು ಪರಿಣಾಮ ಆಗಿದೆ ಅಂತ. ಹಾಗೆ ವಾಸ್ತುವಿಂದ ಪರಿಣಾಮ ಆಗಿದೆ ಅಂದಮೇಲೆ ಅವನು ಹುಟ್ಟದ ಮೇಲೆ ಏನೂ ಕಾಣಿಸದೇ ಇರೋದು, ಅಥವಾ ಅವನು ದೇವಸ್ಥಾನಕ್ಕೆ ಹೋದಾಗ ಏನೂ ಕಾಣಿಸದೇ ಇರೋದು, ಈ ವಾಸ್ತು ಮನೆ ಕಟ್ಟದ ಮೇಲೆ ಅವನಿಗೆ ಒಳ್ಳೇದು ಕೆಟ್ಟದ್ದು ಆಯ್ತು ಅಂದ್ರೆ ಅದರ ಅರ್ಥ ಏನು? ವಾಸ್ತು ಅವಶ್ಯಕತೆ ಇದೆ ಅಂತ. ಹೌದು, ಖಡಾಖಂಡಿತವಾಗೂ ವಾಸ್ತು ಅನ್ನೋದು ಅವಶ್ಯಕತೆ ಇದೆ. ಯಾಕೆ ವಾಸ್ತುವಿನ ಅವಶ್ಯಕತೆ ಇದೆ ಅಂದ್ರೆ ಇದು ನೇಚರ್ ಬ್ಯಾಲೆನ್ಸಿಂಗ್ ಅಷ್ಟೇ. ಇದರಲ್ಲಿ ಏನು ಸ್ಪೆಷಾಲಿಟಿ ಅಂತ ಏನ್ ಏನೂ ಇಲ್ಲ. ಯಾರು ಯಾರು ಇದನ್ನ ದೊಡ್ಡ ದೊಡ್ಡದು ಚಿಕ್ಕ ಚಿಕ್ಕದು ಮಾಡೋದು ಬೇಡ. ಯಾಕಂದ್ರೆ ಈಗ ತುಂಬಾ ಜನ ಯೂಟ್ಯೂಬಲ್ಲಿ Vaastu ಬಗ್ಗೆ ಮಾತಾಡುವವರು ಅವ್ರಿಗೆ ಇಷ್ಟ ಬಂದಂಗೆ ಅವ್ರವ್ರು ಮಾತಾಡ್ತಾರೆ. ಅದರಲ್ಲಿ ಬೇಕಾದವರು ಬೇಕಾಗಿದ್ದನ್ನ ತಗೋಬಹುದು, ಬೇಡದೆ ಇರೋದನ್ನ ಬಿಟ್ಬಿಡ್ಬೋದೇ ವಿನ ಎಲ್ಲ ವಾಸ್ತುವಿಂದ ಆಗೋಯ್ತು ಅಂತ ಅನ್ಕೊಳ್ಳೋದು ಬೇಡ. ಅಥವಾ ಬಾಡಿಗೆ ಮನೆ ಹುಡುಕುವಾಗ Vaastu ಹುಡುಕ್ತಾರೆ, ಒಂದು ಆಫೀಸ್ ಸ್ಪೇಸ್ ಹುಡುಕುವಾಗ Vaastu ಹುಡುಕ್ತಾರೆ, ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಹುಡುಕುವಾಗ Vaastu ಹುಡುಕ್ತಾರೆ. ಅದರ ಅರ್ಥ ಏನು? Vaastu ಇದೆ, Vaastu ಬೇಕು, ವಾಸ್ತುವಿಗೆ ಅವೇರ್ನೆಸ್ ಇದೆ ಅಂತ ಅರ್ಥ ಆಗತ್ತೆ. ಮತ್ತೆ ಇದಕ್ಕೆಲ್ಲ ಜಾತಿ, ಕಮ್ಯುನಿಟಿ, ಕ್ರೀಡು, ಮುಸ್ಲಿಮು, ಕ್ರಿಶ್ಚಿಯನ್ನು, ಹಿಂದೂ, ಪಾರ್ಸಿ ಅಂತ ಏನಿಲ್ಲ. ಎಲ್ಲರಿಗೂ ಈ ನೇಚರ್ ಅನ್ನೋ Vaastu ಬೇಕೇ ಬೇಕು. ನೇಚರ್ Vaastu ಇದಷ್ಟೇ ಹೊರತು ಇದು ದೇವರು ಅಲ್ಲ ಅಥವಾ ಪೂಜೆ ಮಾಡೋ ಜಾಗನೂ ಅಲ್ಲ. ಇದು ಒಂದು ಡಿಫ್ರೆಂಟ್ ಥಿಂಗ್. ಬಟ್ ಜನಗಳಿಗೆ ಈಗ ಟೇಸ್ಟ್ ಸಿಕ್ಕಕ್ ಶುರುವಾಗಿರೋದ್ರಿಂದ ವಾಸ್ತುಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಆಮೇಲೆ ನಂಬುವವರು ಕೆಲವು ದೇವರನ್ನು ನಂಬ್ಕೋತಾರೆ, ಕೆಲವರು ಕರ್ಮ ಥಿಯರಿ, ಪೂಜೆ ಪುರಸ್ಕಾರ, ಅನ್ನ ಊಟ ಹಾಕೋದು ಅಂತ ಹಾಕ್ತಾರೆ, ಮಾಡ್ತಾರೆ, ಒಳ್ಳೇದಾಗತ್ತೆ, ಕೆಟ್ಟದಾಗತ್ತೆ, ಅದು ಅವ್ರವ್ರಿಗೆ ಬಿಟ್ಟಿರೋದು.